ಯುವ ಹಾಗೆ ಶ್ರೀದೇವಿ ಮಧ್ಯೆ ಆರೋಪ ಪ್ರತ್ಯಾರೋಪಗಳು ಕೇಳಿ ಬಂದಿರುವಂತದ್ದು. ಸಹ ನಟಿಯನ್ನ ಕರ್ಕೊಂಡು ಬರ್ತಾ ಇದ್ರು ಅಂತ ಶ್ರೀದೇವಿ ಯುವ ಮೇಲೆ ಆರೋಪ ಮಾಡಿದ್ದಾರೆ. ಈಗಾಗಲೇ ಪ್ರಕರಣ ಕೋರ್ಟ್ ಮೆಟ್ಟಿಲೇರಿದೆ, ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಲಾಗಿದೆ. ಈಗ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇವೆ. ಲೀಗಲ್ ನೋಟಿಸ್ಗೆ ರಿಪ್ಲೈನಲ್ಲಿ ಶ್ರೀದೇವಿ ಗಂಭೀರ ಆರೋಪ ಮಾಡಿದ್ದಾರೆ. ಯುವರಾಜ್ ತನ್ನ ಕೆರಿಯರ್ ಬಗ್ಗೆ ಫೋಕಸ್ ಆಗಿರಲಿಲ್ಲ. ಮದುವೆಗೂ ಮುನ್ನ 5 ವರ್ಷ ಪರಸ್ಪರ ಪ್ರೀತಿಸ್ತಾ ಇದ್ವಿ. ಮದುವೆಗೂ ಮುನ್ನ ಯುವರಾಜ್ ನಿರುದ್ಯೋಗಿ ಆಗಿದ್ರು. ನಾನಿರುವಾಗ್ಲೇ ಸಹ ನಟಿಯನ್ನ ಮನೆಗೆ ಕರ್ಕೊಂಡು ಬರ್ತಾ ಇದ್ರು. ಯುವ ವಿರುದ್ಧ ರಿಪ್ಲೈನಲ್ಲಿ ಶ್ರೀದೇವಿ ಗಂಭೀರ ಆರೋಪ ಮಾಡಿದ್ದಾರೆ. ಯುವ ಹಾಗೆ ಶ್ರೀದೇವಿ ಮಧ್ಯೆ ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದೆ. ಸಹ ನಟಿಯನ್ನ ಕರ್ಕೊಂಡು ಬರ್ತಾ ಇದ್ರು ಅಂತ ಗಂಭೀರ ಆರೋಪವನ್ನ ಶ್ರೀದೇವಿ ಮಾಡಿರುವಂತದ್ದು. ಇನ್ನು ಲೀಗಲ್ ನೋಟಿಸ್ಗೆ ರಿಪ್ಲೈನಲ್ಲಿ ಶ್ರೀದೇವಿ ಗಂಭೀರ ಆರೋಪ ಮಾಡಿದ್ದಾರೆ. ಈಗಾಗಲೇ ಕೋರ್ಟ್ ಮೆಟ್ಟಿಲೇರಿದೆ ಪ್ರಕರಣ. ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತದ್ದು. ಶ್ರೀದೇವಿಗೆ ಡಿವೋರ್ಸ್ ನೋಟಿಸ್ ಅನ್ನ ನೀಡಲಾಗಿದೆ. ಆದ್ರೆ ಈ ನೋಟಿಸ್ಗೆ ರಿಪ್ಲೈ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ರಿಪ್ಲೈನಲ್ಲಿ ಪ್ರಮುಖವಾಗಿ ಸಹ ನಟಿಯನ್ನ ಕರ್ಕೊಂಡು ಬರ್ತಾ ಇದ್ರು ಅಂತ ಆ ರಿಪ್ಲೈನಲ್ಲಿ ಉಲ್ಲೇಖ ಮಾಡಲಾಗಿದೆ. ಯುವರಾಜ್ ತನ್ನ ಕೆರಿಯರ್ ಬಗ್ಗೆ ಫೋಕಸ್ ಆಗಿರಲಿಲ್ಲ. ಮದುವೆಗೂ ಮುನ್ನ ನಾವು 5 ವರ್ಷ ಪರಸ್ಪರ ಪ್ರೀತಿಸ್ತಾ ಇದ್ವಿ. ಮದುವೆಗೂ ಮುನ್ನ ಯುವರಾಜ್ ನಿರುದ್ಯೋಗಿ ಆಗಿದ್ರು. ನಾನಿರುವಾಗ್ಲೇ ಸಹ ನಟಿಯನ್ನ ಮನೆಗೆ ಕರೆತರ್ತಾ ಇದ್ರು. ಯುವ ವಿರುದ್ಧ ರಿಪ್ಲೈನಲ್ಲಿ ಶ್ರೀದೇವಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ರಿಪ್ಲೈ ಕೂಡ ಕೊಟ್ಟಿರುವಂಥದ್ದು. ಈಗಾಗಲೇ ನೋಟಿಸ್ ಅನ್ನ ಕೊಡಲಾಗಿದೆ. 6ನೇ ತಾರೀಕು ಕೋರ್ಟ್ ಮೆಟ್ಟಿಲಿರುವಂತಹ ಯುವ ರಾಜ್ಕುಮಾರ್ ಅಲ್ಲಿ ನೋಟಿಸ್ ಅನ್ನು ನೀಡಲಾಗಿದೆ ಶ್ರೀದೇವಿಗೆ. ಆದರೆ ಆ ನೋಟಿಸ್ಗೆ ಇವತ್ತು ರಿಪ್ಲೈ ಕೊಟ್ಟಿರುವಂಥದ್ದು, ಸಹನಟಿಯನ್ನು ಕರ್ಕೊಂಡು ಬರ್ತಾ ಇದ್ರು ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ರೀದೇವಿ ತಂದೆ ಕೂಡ ಮಾತನಾಡಿದ್ದಾರೆ. ನನ್ನ ಮಗಳು ಟಾರ್ಚರ್ ಕೊಡ್ತಾಳೆ ಅಂತ ಆರೋಪಿಸಿದ್ದಾರೆ. ನನ್ನ ಮಗಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ. ಪ್ರೀತಿ ವಿಷಯ ಗೊತ್ತಾಗಿ ಮುಂದೆ ನಿಂತು ಮದುವೆ ಮಾಡಿದ್ವಿ. ಅವರೇ ತುಂಬಾ ಬಲವಂತ ಮಾಡಿ ಮದುವೆ ಮಾಡಿಕೊಂಡ್ರು. ನನ್ನ ಮಗಳು ಸಹ ನೀವು ಬೇಡ ಅಂದ್ರೆ ಬೇಡ ಅಂತ ಹೇಳಿದ್ಲು. ನಂತರ ನಾನೇ ಮನಸ್ಸು ಬದಲಾಯಿಸಿ ಮದುವೆ ಮಾಡಿಕೊಟ್ಟೆ. ಶಿವರಾಜ್ ಕುಮಾರ್ ಜೊತೆ ಮಾತನಾಡೋದಕ್ಕೆ ಪ್ರಯತ್ನಿಸಿದ್ದೆ, ಆದರೆ ಶಿವರಾಜ್ ಕುಮಾರ್ ಭೇಟಿ ಸಾಧ್ಯವಾಗಿಲ್ಲ ಅಂತ ಶ್ರೀದೇವಿ ತಂದೆ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ರಾಮ್ ಶ್ರೀದೇವಿ ಅವರ ತಂದೆ ಜೊತೆ ಮಾತನಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
ಅವರ ಪತ್ನಿ ಶ್ರೀದೇವಿಯವರ ತಂದೆ ಭೈರಪ್ಪ ನಮ್ಮ ಜೊತೆಗಿದ್ದಾರೆ. ಸರ್, ಏನಿದು ಸರ್ ಪ್ರಕರಣ?
ಹರಾಸ್ಮೆಂಟ್ ಮಾಡ್ತಾರೆ ಅಂತ ನನ್ನ ಮಗಳ ಮೇಲೆ ಹೇಳ್ತಿದ್ದಾರೆ. ನನ್ನ ಮಗಳು ಹರಾಸ್ಮೆಂಟ್ ಮಾಡುವಂಥ ಮಗಳ ಅಲ್ಲ.
ಅವ್ರದ್ದು ಲವ್ ಮ್ಯಾರೇಜ್ ಅಲ್ವಾ ಅಥವಾ ಅರೇಂಜ್ ಮ್ಯಾರೇಜ್ ಹೇಗೆ ಅಂತ?
ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್ ಅದು. ಆಮೇಲೆ ಹೌದು, ಲವ್ ಮಾಡಿದರು, ಅರೇಂಜೇ ನಾವು ಒಪ್ಕೊಂಡೇ ಮಾಡಿದೆ.
ಓಕೆ, ಹಾಂ ಸೊ ತಾವು ಒಪ್ಪಿ ಮಾಡೋಂಥದ್ದು ಹೇಗಿತ್ತು ಸರ್ ಆ ಸಂದರ್ಭ ಎಲ್ಲರೂ ಹೇಗಿದ್ರು ಅವಾಗ ಅಂತ?
ಅವ್ರುಗಳು ಪದೇ ಪದೇ ವಾರಕ್ಕೊಂದ್ಸಾರಿ 15 ದಿನಕ್ಕೊಂದ್ಸಾರಿ ಬರೋದು, ಮಾಡಿಕೊಡಿ ಮಾಡಿಕೊಡಿ ಅಂತ ಹಿಂಸೆ ಮಾಡೋದು, ತುಂಬ ಫೋರ್ಸ್ ಮಾಡಿದ್ರು. ಆಮೇಲೆ ಆಯಿತು ಅಂದ್ಬಿಟ್ಟು ಒಪ್ಕೊಂಡು ಎಂಗೇಜ್ಮೆಂಟ್ ಮಾಡ್ದು. ಎಂಗೇಜ್ಮೆಂಟ್ ಆದಮೇಲೂ ನನ್ನ ಮಗಳಿಗೆ ಹೇಳಿದೆ, ಬೇಡ ಅನ್ಸತ್ತವ ನೋಡು, ಯೋಚನೆ ಮಾಡು ಅಂದೆ. ನಿನಗಿಷ್ಟ ಇಲ್ಲ ಅಂದರೆ ಬೇಡ ಬಿಡೋಣ ಅಂತ ನನ್ನ ಮಗಳು ಹೇಳಿದ್ಲು. ಆಮೇಲೆ ನಾನೇ ಮನಸ್ಸೋತೆ. ಹಾಗೆ.
ಅಂದ್ರೆ ಈಗ ದೊಡ್ಡ ಮನೆ ಅಂತನಾ ಅಥವಾ ಯಾವ ಕಾರಣಕ್ಕೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಈಗ ಗಂಡ ಹೆಂಡತಿಯಲ್ಲಿ ಜಗಳ ಇದ್ದೇ ಇರುತ್ತೆ. ಇಲ್ಲಿ ಯುವರಾಜ್ದ ಸಮಸ್ಯೆನಾ ಅಥವಾ ಮನೆಯವ್ರದ್ದು ಸಮಸ್ಯೆನಾ ಅಂತ?
ಮನೆಯವ್ರದ್ದೇ ಸಮಸ್ಯೆ. ನನಗೆ ತಿಳಿದಿರೋ ಮಟ್ಟಿಗೆ ಮನೆಯವ್ರದ್ದೇ ಸಮಸ್ಯೆ. ಮನೆಯವರೇ ಯುವರಾಜ್ಗೆ ಹೇಳ್ಕೊಟ್ಟು ಆ ಥರ ಎಲ್ಲ ಟಾರ್ಚರ್ ಮಾಡಿಸ್ತಾ ಇದ್ದು.
ಈಗೇನು ಆಸ್ತಿ ವಿಚಾರ ಅಥವಾ ಹಣಕಾಸಿನ ವಿಚಾರಕ್ಕೆ ಏನಾದ್ರು ಮನಸ್ತಾಪನ ಅಥವಾ ಏನು ಅಂತ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಆಸ್ತಿ ಹಣಕಾಸು
ಅವ್ರು ಜಾಸ್ತಿ ಇದೆ, ನಿಮಗೆ ಕಡಿಮೆ ಇದೆ, ಅಥವಾ ನೀವು ಆ ಥರದ್ದು ಏನಾದ್ರು?
ಅವ್ರಿಗಿಂತ ಜಾಸ್ತಿ ನಮ್ಮ ಹತ್ರ ಇದೆ. ಹಾಗೆ ಆ ಥರ ಏನಿಲ್ಲ.
ಈಗ ದೊಡ್ಡ ಮನೆ ಅಂತ ಹೇಳಿದ್ರೆ ಎಲ್ರಿಗೂ ಮಾದರಿ, ಸೊ ರೋಲ್ ಮಾಡೆಲ್ಗಳು ಅಂತಿತ್ತು. ಅಂಥ ಮನೇಲಿ ಈ ಥರದ್ದು ಆಗ್ತಾ ಇದ್ರೆ
ದೊಡ್ಡ ಮನೆ ಅಂತ ಅವ್ರನ್ನ ಹೇಳ್ಕೊಳ್ಳೋಂಗಿಲ್ಲ, ಹೇಳ್ಕೊಬಾರ್ದು. ನಿರೀಕ್ಷೆ ಮಾಡಿರಲಿಲ್ಲ, ಆದರೂ ಆಗ್ಬೋದನ್ನೋ ಅಂತ ಅನ್ನಿಸ್ತಾ ಇತ್ತು ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು.
ಯಾವಾಗ?
ಸಿಕ್ಸ್ ಸೆನ್ಸ್ ಅದು ಆವಾಗ ಮದುವೆ ಆತವಿಂದನೂ ಅನ್ನಿಸ್ತಾ ಇತ್ತು. ನನ್ನ ಮಗಳು ಯಾವತ್ತೂ ಬಂದು ನನಗೆ ಈ ಥರ ಮಾತಾಡ್ತಾರೆ, ಹೇಳ್ತಾರೆ, ಅಂತಾರೆ ಅಂತಾರೆ ಏನೂ ನಮ್ಮ ಜೊತೆ ಹೇಳಿಲ್ಲ. ಅವರ ಟಾರ್ಚರ್ಗೆ ಎದುರ್ಕೊಂಡು 5-6 ಸತಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಎಲ್ಲ ಆಗಿದ್ದಾಳೆ, ಅದನ್ನು ನಮ್ಗೆ ಹೇಳಿಲ್ಲ.
ಶ್ರೀದೇವಿ ಅವ್ರು ನಾವು ಕೇಳ್ದಂಗೆ ಅಪ್ಪು ಅವ್ರದ್ದು ಅಭಿಮಾನಿ, ಅವ್ರದ್ದು ಅಚ್ಚೆ ಎಲ್ಲ ಹಾಕ್ಸ್ಕೊಂಡಿದ್ರು ಅಥವಾ ಆ ಥರದ್ದಿದ್ರು. ಸೊ ಅಪ್ಪು ಅವ್ರದ್ದು ಇದ್ದಿದ್ರೆ ಈ ರೀತಿಯ ಘಟನೆ ಆಗ್ತಾ ಇದ್ದ ಅಂದರೆ
ಖಂಡಿತ ಆಗ್ತಿರ್ಲಿಲ್ಲ. ಅಪ್ಪು ಇದ್ದಿದ್ದರೆ ಈ ಥರ ಘಟನೆ ಆಗ್ತಿರಲಿಲ್ಲ. ಅವರು ಎಲ್ಲನೂ ಸರಿ ಮಾಡೋರು.
ಅಪ್ಪುದು ಅಭಿಮಾನಿ ಅಂತ ಶ್ರೀದೇವಿ ತುಂಬಾ ಇಷ್ಟಪಡ್ತಾ ಇದ್ದಾರೆ ಫ್ಯಾಮಿಲಿ ಅಂತ.
ಅಪ್ಪುಗೆ ನನ್ನ ಮಗಳು ಕಂಡ್ರೆ ತುಂಬ ಪ್ರೀತಿ, ಅಪ್ಪು ಕಂಡ್ರೆ ಇವಳಿಗೂ ಪ್ರೀತಿ. ಈ ಶ್ರೀದೇವಿ ಒಂದಿನ ಕಾಣಲಿಲ್ಲ ಅಂದರೆ ಎಲ್ಲಿದೆಯಾ ಅಂತ ಹುಡಿಕೊಂಡು ಬರ್ತಿದ್ದ ಅಂಥವ್ರು ಅಪ್ಪು.
ಈಗ ಶಿವಣ್ಣ ಅವರು ದೊಡ್ಡವರು ಅಂತ ಇದ್ದಾರೆ. ಶಿವಣ್ಣ ಅವ್ರ ಜೊತೆ ಮಾತನಾಡುವಂಥ ಪ್ರಯತ್ನ ಆಗಿದೆಯಾ ಅಥವಾ ಹೇಗೆ ಅಂತ? ಗೀತಾ ಶಿವರಾಜ್ಕುಮಾರ್ ಅವರು ಇದ್ದಾರೆ,
ಒಂದು ಸಾರಿ ಮಾತಾಡೋಣ ಅಂತ ಅನ್ನಿಸ್ತು, ಆಮೇಲೆ ಭೇಟಿ ಮಾಡೋಕ್ಕಾಗಲಿಲ್ಲ. ಈ ಸಾರಿ ಮಗಳು ಬಂದಾಗ ಮಗಳು ಹ್ಞೂ ಅಂದರೆ ಹೋಗಿ ಭೇಟಿ ಮಾಡ್ತೀನಿ.
ಶಿವರಾಜ್ಕುಮಾರ್ ಅವರು.
ಹಾಂ,
ಯಾಕಂದ್ರೆ ವಿಶ್ವಾಸ ಇದೆಯಾ ತಮಗೆ ಇದು ಸರಿ ಸರಿ ಹೋಗ್ಬೋದು ಅಥವಾ ಸರಿ ಆಗಬೇಕು ಅಂತ ಒಂದು ಆಸೆ ಕನಸು ಏನಾದ್ರು ಇದೆಯಾ? ಅಥವಾ ಮಗಳೇನಂತಾರೆ?
ಚೆನ್ನಾಗಾದರೆ ಅವನು ರಾಜ ಆಗ್ತಾನೆ, ಚೆನ್ನಾಗಿ ಆಗಲಿಲ್ಲ ಅಂದರೆ ಅವನ ಹಣೆ ಬರ.
ಅಂದರೆ ಯಾವ ರೀತಿ?
ಅವನೇನು ಬೇಕಾದ್ರೂ ಆಗ್ಬೋದು.
ರಾಘವೇಂದ್ರ ರಾಜ್ಕುಮಾರ್ ಅವ್ರ ಪತ್ನಿ ಅವ್ರ ಜೊತೆ ಮಾತನಾಡುವಂಥ ಕೆಲಸ ಏನಾದ್ರು ಆಗಿತ್ತಾ ಅಥವಾ ಏನು ಹೇಳ್ತಾರೆ ಅವರು?
ಅವರೇನು ಮಾತಾಡೋಕ್ಕೆ ಬರಲ್ಲ.
ಈ ಸಂಬಂಧ
ಅವರೇ ಸಂಬಂಧ ಕಿತ್ತಾಕಕ್ಕೆ ಅವರೇ ಕಾರಣ.
ಎಸ್, ಇದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಶ್ರೀದೇವಿ ಒಂದ್ ಕಡೆ ರಿಪ್ಲೈ ಮುಖಾಂತರ ಆರೋಪ ಮಾಡಿದ್ದಾರೆ, ಅವರ ತಂದೆ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಶ್ರೀದೇವಿ ಆರೋಪಕ್ಕೆ ಯುವ ಪರ ವಕೀಲರು ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ.
ಯುವ ಪತ್ನಿ ಶ್ರೀದೇವಿಗೆ ಬೇರೆಯವರ ಜೊತೆ ಸಂಬಂಧ ಇದೆ, ಅಗೌರವ ತರುವ ರೀತಿಯಲ್ಲಿ ವರ್ತಿಸಿದ್ದಾರೆ ಅಂತ ಉಲ್ಲೇಖ ಮಾಡಲಾಗಿದೆ. IAS ಮಾಡೋದಕ್ಕೆ ದೆಹಲಿಗೆ ತೆರಳಿದ ಶ್ರೀದೇವಿ ಕ್ಲಾಸ್ಗೆ ಹೋಗಿಲ್ಲ. ಪತಿ ಜೊತೆ ಜಗಳ ಆಡಿ ಬಾಯ್ ಫ್ರೆಂಡ್ ಜೊತೆ ಇರ್ತಾ ಇದ್ರು. ರಾತ್ರಿ ಬಾಯ್ ಫ್ರೆಂಡ್ ಮನೆಯಲ್ಲಿ ಇದ್ದು ಬೆಳಗ್ಗೆ ಬರ್ತಾ ಇದ್ರು ಅಂತ ನೋಟಿಸ್ನಲ್ಲಿ ಉಲ್ಲೇಖಿಸಲಾಗಿದೆ. ನೋಟಿಸ್ನಲ್ಲಿ ಇದೆಲ್ಲವನ್ನ ಕೂಡ ಯುವರಾಜ್ ಉಲ್ಲೇಖಿಸಿದ್ದಾರೆ. ಹೀಗಾಗಿ ಬೇರೆ ನಟಿಯ ಜೊತೆ ಸಂಬಂಧ ಅಂತ ಆರೋಪ ಮಾಡ್ತಾ ಇದ್ದಾರೆ. ಸಂಸಾರ ಮಾಡಬೇಕು ಅಂತ ಇದ್ರೆ ಅಮೆರಿಕ ಬಂದು ನೆಲೆಸು ಅಂತ ಹೇಳಿದ್ರು. ಅಂದ್ರೆ ಸಂಸಾರ ಮಾಡಬೇಕು ಅಂತಂದ್ರೆ ಅಮೆರಿಕಾಗ್ ಬಂದು ನನ್ನ ಜೊತೆ ಇರು ಅಂತ ಹೇಳಿದ್ರು. ವಿವಾಹವಾಗೋದಕ್ಕೂ ಮೊದಲಿನಿಂದಲೂ ರಿಲೇಶನ್ಶಿಪ್ ಇದೆ. ಟ್ರಿಪ್ಗೆ ಹೋಗುವಾಗ ಬಾಯ್ ಫ್ರೆಂಡ್ ಬರಲೇಬೇಕು ಅಂತ ಹಠ ಹಿಡಿತಾ ಇದ್ರು. ಇದೆಲ್ಲವನ್ನೂ ಕೂಡ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ.
ನನ್ನ ಬಳಿ ಒಂದು 2-3 ತಿಂಗಳ ಮುಂಚೆ ಬಂದಿದ್ದರು. 3 ತಿಂಗಳ ಮುಂಚೆ ಬಂದಿದ್ದರು. ಬಂದು ಹೇಳಿದರು, ಹೀಗೆ ಹೀಗೆ ಆಗಿದೆ ನನ್ನ ಫ್ಯಾಮಿಲಿಯಲ್ಲಿ, ನನ್ನ ಹ್ಯಾಪಿ ಇಲ್ಲ ನನ್ನ ಮ್ಯಾರಿಡ್ ಲೈಫಲ್ಲಿ. 2018ಕ್ಕೆ ನಂದು ಮದುವೆ ಆಯಿತು. ನನಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದರೆ, ಅವಳು ನನಗೆ ಸರಿಯಾಗಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನನಗೆ ಇಲ್ ಟ್ರೀಟ್ ಮಾಡ್ತಾ ಇದ್ದಾಳೆ, ಇನ್ಸಲ್ಟ್ ಮಾಡ್ತಾ ಇದ್ದಾಳೆ, ಬೇರೆ ಎಫ್ಐಆರ್ಸ್ ಇದೆ, ಇದೆಲ್ಲ ಹೇಳಿ ಅವನು ಆಲ್ಮೋಸ್ಟ್ ಒಂದು 3-4 ಸಲ ಆಲ್ಮೋಸ್ಟ್ 2-2 3-3 ಗಂಟೆ ಕೂತ್ಕೊಂಡು ನನ್ನ ಹತ್ರ ಎಲ್ಲ ಮಾತಾಡಿದ. ನಾನು ಆ ಟೈಮಲ್ಲಿ ಕೇಳಿದೆ, ಏನಾದರೂ ರಿಯೂನಿಯನ್ ಆಗುತ್ತೆ ಅಂತೇಳಿ. ಆ ಟೈಮಲ್ಲಿ ಹೇಳಿದೆ, ಇಲ್ಲ ಸರ್ ರಿಯೂನಿಯನ್ ಆಗಲ್ಲ, ನಾವು ಟ್ರೈ ಮಾಡಿದ್ದೀವಿ. ಅವಳು ಸುಮ್ಮನೆ ಏನಂತ ಹೇಳಿದರೆ ನನ್ನನ್ನು ತುಂಬ ಕಷ್ಟ ಕೊಡೋಕ್ಕೆ ನೋಡ್ತಾ ಇದ್ದಾಳೆ, ನನಗೆ ಆಗಲ್ಲ ಸರ್, ನಾನು ತುಂಬ ಸಫರ್ ಆಗಿದ್ದೇನೆ ಅಂತ ಹೇಳಿದರು ಅವರು. ಆಗಿರುವಾಗ ಫೈನಲಿ ನಾನು ಹೇಳಿದೆ, ಏನು ಸರಿಯಿಲ್ಲ ಅಂತ ಹೇಳಿದ್ರೆ ನಾವು ಡಿವೋರ್ಸ್ ಹಾಕಿಬಿಡುವ ಅಂತೇಳಿ ನಾವು ಫೈಲ್ ಮಾಡಿಬಿಟ್ಟಿವಿ. ನಾವು ಲೀಗಲ್ ನೋಟಿಸಲ್ಲಿ ಏನಂತ ಹೇಳಿದರೆ, ಅವಳದೆಲ್ಲ ಇಲ್ಲೀಗಲ್ ಥಿಂಗ್ಸ್ ಹೇಳಿದ್ದೀವಿ. ಯಾಕೆ ಅಂದರೆ ಅವ್ರ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಆಗಲಿ, ಅವ್ರು ಇನ್ಸಲ್ಟ್ ಮಾಡೋದು, ನನಗೆ ಹ್ಯುಮಿಲಿಯೇಟ್ ಮಾಡೋದು, ನನಗೆ ಇಲ್ಲೀಗಲಿ ಟ್ರೀಟ್ ಮಾಡೋದು, ಇದರ ಬಗ್ಗೆ ನಾವೆಲ್ಲ ನಮ್ಮ ಲೀಗಲ್ ನೋಟಿಸಲ್ಲಿ ಹೇಳಿದ್ದೀವಿ. ಅದಕ್ಕೆ ಅವಳದು ರಿಪ್ಲೈ ಬಂದಿದೆ, ಡಿನೈ ಮಾಡಿ. ಅವಳು ನನ್ನ ಮೇಲೆ ಸುಮ್ಮನೆ ಬೇರೆ ಅಪವಾದ ಹೊರಿಸಿದ್ದಾರೆ. ಅದರ ಬಗ್ಗೆ ನಾವು ಹೇಳಿದ್ದೀವಿ ಅದೆಲ್ಲ ಸುಳ್ಳು ಅಂತೇಳಿ ನಾವು ಅದನ್ನು ಮಾಡ್ಕೊಂಡು ಇದು ಪೆಟಿಷನ್ ಹಾಕಿದ್ದೀವಿ. ಇಲ್ಲಿಗಲ್ ಏನಂತ ಹೇಳಿದರೆ, ಫೈನಾನ್ಷಿಯಲ್ ಸ್ಟೇಟಸ್ ಸರಿಯಿಲ್ಲ ಅಂತ ಹೇಳಿದ್ರೆ ಅದು ಸುಳ್ಳು. ಯಾಕೆಂತ ಹೇಳಿದರೆ ಅವ್ರು ರಿಪ್ಲೈಲಿ ಹೇಳಿದ್ದಾರೆ ಏನಂತ ಹೇಳಿದರೆ, ಅರೌಂಡ್ 10,000 ಪೀಪಲ್ ಇನ್ವೈಟ್ ಆದ್ದು, ನಾವು almost majority of the expenses ನಾವು ಇದು ಮಾಡಿದ್ರು. ಅವ್ರು ನಾವು ರಿಪ್ಲೈಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ನನಗೆ ಬೇಕಾಗಿ ನಾವು ತುಂಬ ಜನರನ್ನು ಕರೆದಿದ್ದೀವಿ, ನನ್ನ ಫೈನಾನ್ಷಿಯಲ್ ಸ್ಟೇಟಸ್ ಸರಿ ಇಲ್ಲದಿದ್ದರೆ ನಾನು 10,000 ಜನರನ್ನು ಕರೆದು ಮದುವೆ ಆಗೋದಕ್ಕೆ ಇರಲಿಲ್ಲ ಆ ಟೈಮಲ್ಲಿ.
ಆದ್ರೆ ಅವರೇ ಹೇಳಿದ್ದಾರೆ, ನಮ್ಮ ಹತ್ರ ಡಿಮ್ಯಾಂಡ್ ಮಾಡಿದ್ದಾರೆ, ತುಂಬಾ ಅದ್ದೂರಿಯಾಗಿ ಮದುವೆ ಮಾಡ್ಕೊಡ್ಬೇಕು ಅಂತ.
ಇಲ್ಲ, ಅವ್ರ ಹತ್ರ ಡಿಮಾಂಡ್ ಮಾಡಿಲ್ಲ. ಡಿಮಾಂಡ್ ಮಾಡಿದರೆ ಅವ್ರು ಪ್ರೂಫ್ ತೋರಿಸಲಿ ಅಷ್ಟೇ, ನಾವೇನು ಡಿಮಾಂಡ್ ಮಾಡಿದ್ದೇವೆ ಅಂತ ಹೇಳಿದ್ವಿ. ಅವ್ರೇನು ಹೇಳಿದ್ರು, ಅವ್ರದ್ದು ಗೆಸ್ಟ್ ಲಿಮಿಟೆಡ್ ಇದ್ದಾರೆ, ನಮ್ಮದು ಗೆಸ್ಟ್ ಜಾಸ್ತಿ ಇದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಮೆಜಾರಿಟಿ ಎಕ್ಸ್ಪೆನ್ಸಸ್ ನಾವೇ ಕೊಟ್ಟಿದ್ದೀವಿ. ಅಷ್ಟೇನು ತೊಂದರೆ ಇದ್ದರೆ, ನಮ್ಮ ಫೈನಾನ್ಷಿಯಲ್ ಕಂಡೀಷನ್ ಸರಿ ಇಲ್ಲದಿದ್ದರೆ ಅವಳು ಆ ಟೈಮಲ್ಲಿ ಯಾಕೆ ಮದುವೆ ಆದ್ಲು? She would have backed out, ನೀನು ಸರಿ ಇಲ್ಲಪ್ಪ, ನಿನ್ನ ಹಣ ಸರಿ ಇಲ್ಲ ಅಂತೇಳಿ. ಇವಾಗ ಏನಂತ ಹೇಳಿದ್ರೆ, ಎಲ್ಲರ ಮನೆ ದೋಸೆ ತೂತು ಅಂತ ಹೇಳಿದಾಗೆ ಅವಳು ಮದುವೆ ಆಗಿ ಆಗಿದೆ, ಇವಾಗ ಏನಾದರೂ ಎಲಿಗೇಷನ್ ಮಾಡ್ತಾ ಇದ್ದಾಳೆ.
ಇದು ಯುವ ಪರ ವಕೀಲರು ಮಾಡ್ತಾ ಇರುವಂತಹ ಆರೋಪ. ಶ್ರೀದೇವಿ ಆರೋಪಕ್ಕೆ ಯುವ ಪರ ವಕೀಲರು ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ. ಯುವ ಪತ್ನಿ ಶ್ರೀದೇವಿಗೆ ಬೇರೆಯವರ ಜೊತೆ ಸಂಬಂಧ ಇದೆ ಅಂತ ಗಂಭೀರ ಆರೋಪವನ್ನು ಇವರು ಕೂಡ ಮಾಡ್ತಾ ಇದ್ದಾರೆ. ಅಗೌರವ ತೋರುವ ರೀತಿಯಲ್ಲಿ ವರ್ತಿಸಿದ್ದಾರೆ ಅಂತ ನೋಟಿಸ್ನಲ್ಲೂ ಕೂಡ ಉಲ್ಲೇಖ ಮಾಡಲಾಗಿದೆ. IAS ಮಾಡೋದಕ್ಕೆ ದೆಹಲಿಗೆ ತೆರಳಿದ್ದ ಶ್ರೀದೇವಿ ಕ್ಲಾಸ್ಗೂ ಹೋಗ್ತಾ ಇರಲಿಲ್ಲ, ಎಲ್ಲಿ ಹೋಗ್ತಾ ಇದ್ರು ಹಾಗಾದ್ರೆ ಅಂತ ಪ್ರಶ್ನೆಯನ್ನ ಮಾಡಲಾಗಿದೆ. ಇನ್ನು ಯುವ ಪರ ವಕೀಲರ ವಿರುದ್ಧ ಶ್ರೀದೇವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಯುವ ಪತ್ನಿ ಶ್ರೀದೇವಿ ಗರಂ ಆಗಿದ್ದಾರೆ. ಸಾರ್ವಜನಿಕವಾಗಿ ಒಬ್ಬ ಹೆಣ್ಣಿನ ಚಾರಿತ್ರ್ಯದ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಕೀಳು ಮಟ್ಟದ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ದುರಾದೃಷ್ಟಕರ, ಬಹಳ ನೋವುಂಟು ಮಾಡಿದೆ. ಸತ್ಯ ಮತ್ತು ನ್ಯಾಯ ಖಂಡಿತ ಮೇಲುಗೈ ಸಾಧಿಸುತ್ತೆ ಅಂತ ಎಕ್ಸ್ನಲ್ಲಿ ಬರ್ಕೊಂಡಿದ್ದಾರೆ. ಬಾಯ್ ಫ್ರೆಂಡ್ ಇದ್ದಾನೆ ಎಂಬ ಆರೋಪಕ್ಕೆ ಶ್ರೀದೇವಿ ಬೇಸರ ವ್ಯಕ್ತಪಡಿಸಿದ್ದಾರೆ, ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಮುಖಾಂತರ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಯುವ ಪತ್ನಿ ಶ್ರೀದೇವಿ ಗರಂ ಆಗಿದ್ದಾರೆ. ಸಾರ್ವಜನಿಕವಾಗಿ ಒಬ್ಬ ಹೆಣ್ಣಿನ ಚಾರಿತ್ರ್ಯದ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇದು ಎಕ್ಸ್ ಖಾತೆನಲ್ಲಿ ಬರ್ಕೊಂಡಿರುವಂಥದ್ದು, ಶ್ರೀದೇವಿ ಬರ್ಕೊಂಡಿರುವಂತಹ ಪೋಸ್ಟ್ ಇದು. ಕೀಳು ಮಟ್ಟದ ಸುಳ್ಳು ಆರೋಪವನ್ನ ಮಾಡ್ತಾ ಇದ್ದಾರೆ. ಅತ್ಯಂತ ದುರಾದೃಷ್ಟಕರ, ಬಹಳ ನೋವುಂಟು ಮಾಡಿದೆ ಇದು. ಸತ್ಯ ಮತ್ತು ನ್ಯಾಯವು ಖಂಡಿತ ಮೇಲುಗೈ ಸಾಧಿಸುತ್ತೆ ಅಂತ ಬರ್ಕೊಂಡಿದ್ದಾರೆ. ಬಾಯ್ ಫ್ರೆಂಡ್ ಇದ್ದಾನೆ ಎಂಬ ಆರೋಪಕ್ಕೆ ಶ್ರೀದೇವಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಪೋಸ್ಟ್ ಮುಖಾಂತರ ತಮ್ಮ ಬೇಸರವನ್ನ, ತಮ್ಮ ಆಕ್ರೋಶವನ್ನ ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ ಶ್ರೀದೇವಿ. ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ಯುವ ಪರ ವಕೀಲರು ಏನೆಲ್ಲ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ನೋಟಿಸ್ನಲ್ಲೂ ಕೂಡ ಈ ಎಲ್ಲ ವಿಚಾರಗಳನ್ನ ನಾವು ಉಲ್ಲೇಖ ಮಾಡಿದ್ದೇವೆ ಅಂತ ಯುವ ಪರ ವಕೀಲರು ಹೇಳ್ತಾ ಇದ್ರು. ಬಟ್ ಈ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೇನೆ ಶ್ರೀದೇವಿ ಎಕ್ಸ್ ಖಾತೆ ಮುಖಾಂತರ ಪ್ರತಿಕ್ರಿಯೆ ನೀಡಿದ್ದಾರೆ, ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಯುವ ಪತ್ನಿ ಶ್ರೀದೇವಿ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಸಾರ್ವಜನಿಕವಾಗಿ ಒಬ್ಬ ಹೆಣ್ಣಿನ ಚಾರಿತ್ರ್ಯದ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ, ಕೀಳು ಮಟ್ಟದ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ದುರಾದೃಷ್ಟಕರ, ಬಹಳ ನೋವುಂಟು ಮಾಡಿದೆ. ಸತ್ಯ ಮತ್ತು ನ್ಯಾಯವು ಖಂಡಿತ ಮೇಲುಗೈ ಸಾಧಿಸುತ್ತೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ.